ಮೋಡದ ವಾತಾವರಣ ಇದ್ರು ಆರಾಮಾಗಿ ನಿಮ್ಗೆ 8-10 ಗಂಟೆ ನೀರು ಆರಾಮಾಗಿ ಬರ್ತಾನೆ ಇರುತ್ತೆ ಸರ್.
ಮೊದ್ಲು ಕರೆಂಟ್ ಬರೋ 3 ಅವರ್ ಕೊಡ್ತಿದ್ರು ಸರ್. ಅದೇನೋ ಅಕಸ್ಮಾತ್ ಏನೋ ಈ ಮಳೆಗಾಲದಲ್ಲಿ ಅಂತ ಏನೋ ಒಂದ್ ಸ್ವಲ್ಪ ಮಳೆ ಬಂತು ಅಂದ್ರೆ ಕರೆಂಟೇ ಇಲ್ಲ.
ಟಿಸಿನ ಅದು ಒಂದೊಂದು ವಾರ.
ಒಂದ್ ದಿನನಾದ್ರೂ ಇಲ್ಲ, 2 ದಿನ ಆದ್ರೂ ಇಲ್ಲ, 3 ದಿನ ಆದ್ರೂ ಇಲ್ವೇ ಇಲ್ಲ.
ಓಕೆ,
ಈಗ ನಾವು solar ಹಾಸ್ಕೊಂಡ್ಮೇಲೆ ಆರಾಮಾಗಿ ಯಾವ ಟೈಮಲ್ಲಿ ಏನ್ ಕೆಲಸ ಮಾಡ್ಬೇಕು ಅದ್ ಮಾಡ್ಕೊಂಡು.
ಸರ್, ಒಂದು 10 ಎಕರೆ ಇದೆ, ಟೊಮೊಟೊ ಇದೆ, ಸೌತೆಕಾಯಿ ಇದೆ, ಮತ್ತೆ ಚೆಂಡು ಹೂ ಇದೆ. ಅದೇ ಅಷ್ಟ 10 ಎಕರೆಲ್ಲೂ ಅದನ್ನ ಹಾಕಿದೀವಿ.
ಹೆಚ್ಚು ಕಮ್ಮಿ ಒಂದು 300 ಲೆಂತ್ ಪೈಪ್ ಹತ್ತಿದ್ವಿ ಸರ್.
300 ಲೆಂತ್.
300 ಲೆಂತ್.
ಓಕೆ,
ಇಲ್ಲಿಂದ ಒಂದು ಕಿಲೋಮೀಟರ್, 1.5 ಕಿಲೋಮೀಟರ್ ಈ ಕಡೆಗೆ ಆಗುತ್ತೆ, 1.5 ಕಿಲೋಮೀಟರ್ ಈ ಕಡೆಗೆ, ಹೆಚ್ಚು ಕಮ್ಮಿ ಒಂದು 3 ಕಿಲೋಮೀಟರ್ ಸರೌಂಡಿಂಗ್ಸ್ ಅಲ್ಲಿ ಈ ನೀರು ಇದ್ ಮಾಡ್ತಾ ಇದೀವಿ.
ಸೋಬೋದು ಇವಾಗ ಮೊದ್ಲು ಪವರ್ ಎಲ್ಲ ಹಾಕೋದ್, ಪವರ್ ಇದ್ದಾಗಿಂದ ಆಗದಾಗ 1 ಎಕರೆ ಮೇಂಟೈನ್ ಮಾಡಕ್ ಆಗ್ತಿರ್ಲಿಲ್ಲ.
same.
ಇವಾಗ 10-12 ಎಕರೆಯಿಂದ ಮೇಂಟೈನ್ ಮಾಡ್ತಿದ್ದಾರೆ.
GI structure ಇರೋದ್ರಿಂದ ಒಂದು ಸ್ಟ್ರಾಂಗ್, ಎರಡನೇದು ಡ್ಯೂರಬಿಲಿಟಿ, ಅಲ್ಲಿ ರಸ್ಟ್ ಹಿಡಿಯಲ್ಲ, ಜಂಗ್ ಬರಲ್ಲ.
Okay, ಡ್ಯೂರಬಿಲಿಟಿ, ರಸ್ಟ್ ಹಿಡಿಯಲ್ಲ, ಜಂಗ್ ಬರಲ್ಲ ಯಾವುದೇ ಕಾರಣಕ್ಕೂ. ಓಕೆ,
ಆಮೇಲೆ ನೀವು ಟ್ರಾನ್ಸ್ಪರೆನ್ಸ್ ಪ್ಯಾನಲ್ ಇರೋದ್ರಿಂದ ಮೇಲೆ ಮತ್ತೆ ಎರಡು ಕೆಳಗಡೆನೂ ಹೀಟ್ ಅಪ್ ಆಗ್ತದೆ. ಕಂಟ್ರೋಲರ್ ಏನಿದೆ ಸರ್, ಈಗ ನೋಡಿ ಮೋಟಾರ್ ಓಡ್ತಿದ್ರೆ ನಂಬರ್ 1 ಬ್ಲಿಂಕ್ ಆಗ್ತದೆ, ಬಹಳ ಪ್ರಾಂಪ್ಟ್ ಆಗಿ ತೋರಿಸುತ್ತೆ.
ಓಕೆ,
ಮೋಟಾರ್ ಟು ಓವರ್ ವೋಲ್ಟೇಜ್ ಏನಾದ್ರೂ ಇದ್ರೆ ನಂಬರ್ LED blink ಆಗ್ತದೆ, ನೀರ್ ಬರ್ತಾ ಇರಲ್ಲ.
ಎಲ್ಲ ಇಂಡಿಕೇಶನ್ ಸಿಗುತ್ತೆ ಅಲ್ಲ ಸರ್?
ಎಲ್ಲ ಇದೆ ಸರ್. ರೈತರಿಗೆ ಏನೊಂದು RMS ಅಂತ ಕೊಡ್ತೀವಿ ಸರ್.
ನಾವು
ಇದ್ರದ್ದು ವಿಶೇಷ ಏನಂದ್ರೆ, ನೀವು ಅಮೆರಿಕದಲ್ಲೇ ಕೂತ್ಕೊಂಡು ಅಥವಾ ಬೇರೆ ಯಾವುದೇ ಹೊರದೇಶದಲ್ಲಿ ಕೂತ್ಕೊಂಡು ಅಥವಾ ಹೊರ ರಾಜ್ಯದಲ್ಲಿ ಇದ್ಕೊಂಡು ಈ solar ಅನ್ನು ಆಪರೇಟ್ ಮಾಡ್ಬೋದು.
ಓಕೆ, ಹಾ ಹಾ ಹಾ, ಮನೆಯಲ್ಲಿ ಕುಂತ್ಕೊಂಡೇ ಮಾಡ್ಬೋದು. ಸೊ ಕರ್ನಾಟಕ ಜನತೆಯ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸುಮಾರು ಟೋಟಲ್ ಆಗಿ ಲೀಸಿಗೆ ಹಾಕೊಂಡೆ 10ರಿಂದ 12 ಎಕರೆ ಜಮೀನ ಆದರ್ಶ ದಂಪತಿಗಳು ಅಂತ ಹೇಳ್ಬೋದು ಅವರು. ಎಲ್ಲಾ ತರದ ತರಕಾರಿಗಳನ್ನ ಮತ್ತು ಹೂಗಳನ್ನ ಬೆಳೆದಿದ್ದಾರೆ ಅವರು. ಮೊದಲೆಲ್ಲ ಕರೆಂಟ್ ಸಮಸ್ಯೆ ತುಂಬಾ, ಅಂದ್ರೆ ಕೊಡೋದೇ ಒಂದ್ 2-3 ಗಂಟೆ ಕೊಡ್ತಾರೆ 3 ಫೇಸ್. ಸೊ ಹಂಗಾಗಿ ಅವರು ವರ್ಸಿಲ್ ಕಂಪನಿದು solar ಅಳವಡಿಸ್ಕೊಂಡಿದ್ದಾರೆ. ಕಂಪ್ಲೀಟ್ ಆಗಿ ಒಂದು 4ರಿಂದ 5 ಕಿಲೋಮೀಟರ್ ವರೆಗೂ ಸರೌಂಡಿಂಗ್ ಅಲ್ಲಿ ಎಲ್ಲ ಲೀಸ್ಗೆ ಹಾಕೊಂಡು ಎಲ್ಲಾ ತರಕಾರಿ ಬೆಳೆಗಳು ಮತ್ತೆ ನೋಡಿ ಆ ಚೆಂಡುಗಳನ್ನ ಎಲ್ಲಾನು ಹಾಕೊಂಡಿದ್ದಾರೆ. ಸೊ ಎಲ್ಲಾನು ಅವರೇ ಮೇಂಟೈನ್ ಮಾಡ್ತಾ ಇದಾರಂತೆ solar ಇಂದ. ಸೊ ಬೆಳಿಗ್ಗೆ ಒಂದು 7 ಗಂಟೆಯಿಂದ ಹಿಡ್ಕೊಂಡು ಸಾಯಂಕಾಲ 5:30 6 ಗಂಟೆವರೆಗೆ, ಅಂದ್ರೆ ನೋಡಿ ಮೋಡದ ಸರ್ ಈಗ ಆನ್ ಮಾಡಿ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಮೋಡದ ವಾತಾವರಣ ಇದ್ರು ಏನಂತಂದ್ರೆ ನೀರ್ ಬರ್ತಾ ಇರುತ್ತೆ solar ಇಂದ. ಹೀಗಾಗಿ ಏನಂತಂದ್ರೆ ರೈತರಿಗೆ ಕರೆಂಟಿನ ಸಮಸ್ಯೆ ಜಾಸ್ತಿ ಆಗಿಬಿಟ್ಟಿದೆ. ನೋಡಿ ನಿಮ್ಗೆ ಬರೀ ಲೈವ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ಯಾವ ತರ ಇದೆ ಅಂತ ಹೇಳಿ. ಮೇಲ್ಗಡೆ ಅಂತೂ ನೋಡಿ ನಿಮ್ಗೆ ಮೋಡದ ವಾತಾವರಣ ಇದೆ, ಲೈವ್ ಆಗಿ ತೋರಿಸ್ತಾ ಇದೀವಿ. ಸೂರ್ಯ ಅಂತೂ ಇಲ್ವೇ ಇಲ್ಲ. ಸೊ ಮೋಡದ ವಾತಾವರಣ ಇದ್ದಾಗನು ನೋಡಿ ಪ್ರೆಷರ್ ನೋಡಿ ಯಾವ ತರ ಇದೆ ಅಂತೇಳಿ, ಇಷ್ಟು ಪ್ರೆಷರ್ ಅಲ್ಲಿ ನೀರ್ ಬರ್ತಾ ಇದೆ. ಸೊ ಬನ್ನಿ ನಮ್ ಜೊತೆ ರೈತರು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ಇಷ್ಟು ಪ್ರೆಷರ್ ಅಲ್ಲಿ ಮೋಡದ ವಾತಾವರಣ ಇದ್ರೂ ನೀರ್ ಬರ್ತಾ ಇದೆ. ಸೊ ಏನಂತ ಹೇಳ್ತಾರೆ ವರ್ಸಿಲ್ ಕಂಪನಿ ಅವರಿಗೆ?
ವರ್ಸಿಲ್ ಕಂಪ್ನಿ ಚೆನ್ನಾಗಿದೆ, ಹಾಕ್ಸ್ಕೊಬೋದು.
ಓಕೆ,
ಹಾಕ್ಸ್ಕೊಂಡು ಎಲ್ಲ ರೈತರು ಒಳ್ಳೆ ಬೆಳೆ ಬೆಳೆದು ಉದ್ಧಾರ ಆಗ್ಲಿ ಅಂತ ನಾವು ಹೇಳ್ತೀವಿ ಈ ಮೂಲಕ.
ಹಾ ಸರ್ ನಿಮ್ದು ಹೆಂಗ್ ಅನಿಸ್ತಾ ಇದೆ, ನಿಮ್ ಜರ್ನಿ ಹೇಳಿ.
ಸರ್, ನಮ್ದು ಅದು ಇದು ಎರಡನೇ solar ಹಾಕ್ಸ್ಕೊಂಡಿರೋದು.
ಹಾ,
ಮನೆ ಹತ್ರ ಒಂದು ಹಾಕ್ಸ್ಕೊಂಡಿದೀವಿ 7.5 HP. ಇಲ್ಲಿ 10 HP ಮಾಡ್ಸಿದೀವಿ.
10 HP ಇದು.
10 HP ಮಾಡ್ಸಿದ್ವಿ ಅಂದ್ರೆ ಅಲ್ಲಿ ಮನೆ ಹತ್ರ ಮಾಮೂಲಿ ಕರೆಂಟ್ ಮೋಟ್ರಿಗೆ ಮಾಡ್ಸಿದೀವಿ. ಇದು ವರ್ಸಿಲ್ದು, ಇದು ಕರೆಂಟು ಮತ್ತೆ ಇದಕ್ಕೆ ಎರಡಕ್ಕೂ ಮಾಡಿಸ್ಕೊಂಡಿದೀವಿ.
ಸರ್ ಈಗ ಮೋಟ್ರಾನು ವರ್ಸಿಲ್ದು ಎಲ್ಲಾನು A to Z ವರ್ಸಿಲ್ಲ?
ಇದೆಲ್ಲ ಫುಲ್ ವರ್ಸಿಲ್ದು. ಅದಕ್ಕೆ ಮನೆ ತಗೋದ್ಕಿಂತ ಚೆನ್ನಾಗಿ ವರ್ಕ್ ಮಾಡುತ್ತಿದ್ದು.
ಓಕೆ,
ಅದಕ್ಕೆ ಈಗ ಮನೆ ತಗೋದು 7.5 HP ತೆಗಿಸ್ಬಿಟ್ಟು 10 HP ಮಾಡ್ಸೋಣ ಅಂತ ಅನ್ಕೊಂಡಿದೀವಿ. ಅದನ್ನು ಇದು ಚೆನ್ನಾಗಿ ಕೆಲಸ ಮಾಡುತ್ತೆ ಮೋಡದಲ್ಲೂ ಇದ್ರಲ್ಲೆಲ್ಲ.
10 HP ಇದು. ಓಕೆ, ನೋಡಿ ಪ್ರೆಷರ್ ನೋಡಿ ವೀಕ್ಷಕರೇ ಯಾವ ತರ ಬರ್ತಾ ಇದೆ ಅಂತ ಹೇಳಿ.
ಅದಕ್ಕೆ ನೋಡೋಣ ಅನ್ಕೊಂಡಿದೀವಿ.
10 HP motor ಹಾಕೊಂಡಿದ್ದಾರೆ. ಸೊ ಮೋಡದ ವಾತಾವರಣ ಇದ್ರು ಈ ತರ ನೀರ್ ಬರ್ತಾ ಇರುತ್ತೆ.
ಮೋಡದ ವಾತಾವರಣ ಐತೆ.
ಓಕೆ
ಮೋಡದ ವಾತಾವರಣ ಇದ್ರೂ 10 HPಗೆ ಇಷ್ಟು ನೀರು ಬರ್ತಾ ಇದೆ ನೋಡಿ. ಇನ್ನೂ ಸ್ವಲ್ಪ ಬಿಸಿಲು ಬಂತು ಅಂದ್ರೆ ಇದಕ್ಕಿಂತ ನೀರು ಇನ್ನೂ ಜಾಸ್ತಿ ಬರುತ್ತೆ.
ಓಕೆ, ಇನ್ನೂ ಜಾಸ್ತಿ ಬರುತ್ತೆ.
ಇನ್ನೂ ಒಂದೂವರೆ ನೀರು ಜಾಸ್ತಿ ಬರುತ್ತೆ.
ಓಕೆ, ಇಷ್ಟೆಲ್ಲ.
ಸಾಕಿದು ಹೆಚ್ಚು ಕಮ್ಮಿ ಒಂದು 2 ಎಕರೆಗೆ ಒಂದು ಸಲ ಡ್ರಿಪ್ಪಲ್ಲಿ ನೀರು ಕೊಡ್ಬೋದು ಸರ್.
ಓಕೆ, ಹಾ,
2 ಎಕರೆಗೆ ಡ್ರಿಪ್ಪಲ್ಲಿ ಒಂದೇ ಸಲ ನೀರು ಕೊಡ್ಬೋದು.
ಓಕೆ, 2 ಎಕರೆಗೆ ಎಷ್ಟು HP motor ಹಾಕಿದ್ದೀರಾ ಸರ್?
2 ಎಕರೆಗೆ ಒಂದೇ ಸಲ ಕೊಡ್ಬೋದು ಸರ್. ಇದು 10 HP ಇದು ವರ್ಷಿಲ್ದೆ ಎಲ್ಲ ಫುಲ್ ಎಲ್ಲ ಸೆಟ್ ಎಲ್ಲ ವರ್ಷಿಲ್ದೆ ಮಾಡಿಸ್ತಿದೀವಿ ಇದನ್ನ.
ಪೂರ ಕಂಪ್ಲೀಟ್ ಎಲ್ಲ ಸೆಟ್ ಎಲ್ಲ ಅದನ್ನ
ಸೆಟ್ಟು ಪ್ಯಾನಲ್ಲು ಮತ್ತೆ ಮೋಟ್ರು ಎಲ್ಲ ಸೇರಿ ಎಲ್ಲ ಫುಲ್ ವರ್ಷಿಲ್ದೆ ಮಾಡ್ಸಿದೀವಿ.
ಎಲ್ಲ ವರ್ಷಿಲ್ದೆ
ಎಲ್ಲ ಫುಲ್ ವರ್ಷಿಲ್ದೆ.
Versil solar and pumps sir ಹಾಕ್ಸ್ಕೊಂಡಿರೋದು ನಾವು. ಇದನ್ನ ಹಾಕ್ಸ್ಕೊಂಡಿರೋದ್ರಿಂದ ತುಂಬಾ ಯೂಸ್ಫುಲ್ ಆಗಿದೆ ಸರ್. ಯಾವುದೇ ಆದ್ರೂ ಯಾವುದೇ ಬೆಳೆನಾದ್ರೂ ಹಾಕ್ಸ್ಕೋಬಹುದು. ಇವಾಗ ಮೊದಲು ಪವರ್ ಎಲ್ಲ ಹಾಕೋದು, ಪವರ್ ಇದ್ದಾಗಿಂದ ಆಗದಾಗ 1 ಎಕರೆ ಮೇಂಟೈನ್ ಮಾಡಕ್ ಆಗ್ತಿರ್ಲಿಲ್ಲ. ಇವಾಗ 10-12 ಎಕರೆಯಿಂದ ಮೇಂಟೈನ್ ಮಾಡ್ತಿದ್ದಾರೆ.
solar ಇಂದ.
ಹಾ ಸರ್.
ಓಕೆ,
ಇವಾಗ ಪವರ್ನೇ ನೆಚ್ಕೊಂಡಿದ್ರೆ ಇದನ್ನೆಲ್ಲ ಮಾಡೋದಕ್ಕೂ ಆಗ್ತಿರ್ಲಿಲ್ಲ. ಈಗ ಪವರ್ ಒಂದ್ 3 ಅವರ್ಸ್ ಕೊಡ್ತಾರೆ. 3 ಅವರ್ಸ್ಗೆ ಏನು ಮೇಂಟೈನ್ ಮಾಡಕ್ ಆಗ್ತಿರ್ಲಿಲ್ಲ.
ಕರೆಂಟ್ ಅಷ್ಟೇ.
ಇಲ್ಲ ಒಂದು ಗೊಬ್ಬರ ಬಿಡಕ್ ಆಗ್ತಿರ್ಲಿಲ್ಲ. ಒಂದೊಂದ್ ನೈಟ್ ಕೊಟ್ರೆ ನೈಟು ಒಂದ್ ಮಳೆ ಬಂದ್ರೆ ಬರಕ್ ಆಗ್ತಿರ್ಲಿಲ್ಲ.
ಹೌದು
ನೈಟು ಒಂದೊಂದ್ ಟೈಮ್ ನೈಟ್ ಹುಷಾರಿಲ್ಲ ಅಂದ್ರೂ ಬರಕ್ ಆಗ್ತಿರ್ಲಿಲ್ಲ. ಅವಾಗ ಒಂದೊಂದ್ ವೀಕ್ ಗಟ್ಲೆ ಕರೆಂಟು ಕೊಡಲ್ಲ ಇಲ್ಲಿ ಈ ಕಡೆ.
ಇತ್ತು.
ಹೌದು.
ಆದ್ರಿಂದ ತುಂಬಾ ಪ್ರಾಬ್ಲಮ್ ಆಗ್ತಿತ್ತು. ಈ solar ಹಾಕ್ಸ್ಕೊಂಡಿರೋದ್ರಿಂದ ನಮಗೆ ತುಂಬಾ ಯೂಸ್ ಆಗಿದೆ ಸರ್. ಈ ಮೋಡ ಇದ್ರೂನು ಬರ್ತಾನೆ ಇರುತ್ತೆ, ಸಣ್ಣದಾಗ್ ಜಡಿ ಮಳೆ ಬರ್ತಿದ್ರು ಕೂಡ ಬರ್ತಾನೆ ಇರುತ್ತೆ ಸರ್.
ಓಕೆ, ಮೋಡದ ವಾತಾವರಣ ಇದೆ ಅಂದ್ರೂ ಬರ್ತಾ ಇದೆ ಅಲ್ವಾ ಲೈವ್ ಆಗಿ?
ಹಾ ಸರ್, ಹಾ ಸರ್.
ನಮ್ದು ತುಂಬಾ ಕಸ್ಟಮರ್ಸ್ ಇದ್ದಾರೆ. ಅದ್ರಲ್ಲಿ ಇವರಿಬ್ರು ಬೆಸ್ಟ್ ಕಸ್ಟಮರ್ಸ್. ಅಂದ್ರೆ ನಮ್ ಪ್ರಾಡಕ್ಟ್ ಬೆಸ್ಟ್ ಕಸ್ಟಮರ್ ಅಲ್ಲ, ರೈತಾಪಿ ಕುಟುಂಬದಲ್ಲೇ ಇವರಿಬ್ರು ಬೆಸ್ಟ್ ಕಪಲ್ಸ್ ಅಂತ ಹೇಳ್ಬೋದು. ಮೇಡಮ್ ಅವ್ರು ಆಕ್ಚುಲಿ ಕಲ್ತಿರೋದು LLB, ಅವ್ರ PUC. ಆದ್ರೆ ರೈತರ ಏನಿದ್ದಾರೆ ಅಂದ್ರೆ ಒಂದ್ 10ರಿಂದ 12 ಎಕರೆ ತೋಟಗಾರಿಕಾ ಬೆಳೆಗಳನ್ನ ಬೆಳೀತಾ ಇದಾರೆ ಇವರು.
ಓಕೆ,
ಅದು ತುಂಬಾ ಶ್ರಮ ಹಾಕಿ ತುಂಬಾ ಪ್ಲಾನ್ ಮಾಡ್ಕೊಂಡು, ಒಂದೊಂದ್ಸರಿ ಮಾರ್ಕೆಟ್ ಬಿಡಿ ಸಪೋರ್ಟಿವ್ ಆಗಿರ್ತದೆ, ಒಂದೊಂದ್ಸರಿ ಕೈ ಕೊಡ್ತದೆ.
ಹೌದು ಸರ್.
ಬಟ್ ಇವ್ರಿಗೆ ಯಾವಾಗ್ಲೂ ಅವ್ರ ಉತ್ಸಾಹ ಬತ್ತೋಗಿಲ್ಲ ಕೃಷಿಲಿ. ಅವ್ರಿಗೆ ಸಪೋರ್ಟಿವ್ ಆಗಿ ನಾವು ಒಂದು ಏನ್ ನಮ್ದೆಲ್ಲ ಡೆವಲಪ್ಮೆಂಟ್ ಆಗಿರೋ ಪ್ರಾಡಕ್ಟ್ ಇರ್ತದೆ ಅದನ್ನೇ ನಾವು ಮಾಡ್ಕೊಡ್ತಾ ಬಂದಿದ್ದೀವಿ ಸರ್.
ಓಕೆ,
ಹಾಗಾಗಿ ಈ ಸೈಟ್ ಅನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡೆ ಸರ್.
ಸೆಲೆಕ್ಟ್ ಮಾಡ್ಕೊಂಡ್ರೆ ಸರ್ ಈಗ ತುಂಬಾ ಹ್ಯಾಪಿ ಆಗಿದ್ದಾರೆ. ಒಳ್ಳೆ ತುಂಬಾ ಒಂದು ಚೆನ್ನಾಗಿ ಹೇಳಿದ್ರು ಅವರು. ಸರ್ ಮೊದ್ಲೆಲ್ಲ ಕರೆಂಟ್ ಒಂದ್ 2-3 ಅವರ್ ಕೊಡ್ತಾ ಇದ್ರು, ನೈಟ್ ಬರ್ತಾ ಇದ್ರು, ಯಜಮಾನರು ತುಂಬಾ ತೊಂದ್ರೆ, ಮಳೆ ಬಂತು, TC ಸುಡಿತು, ಅದು ಇದು ಅಂತ ಹೇಳ್ತಾ ಇದ್ರು.
ನೋಡ್ತಾರೆ ಕೆಲಸ ಬರ್ತದೆ.
ಬೆಳಗ್ಗೆ 7 ಗಂಟೆಯಿಂದ ನೀರ್ ಬರುತ್ತೆ ಅಂತ ಹೇಳ್ತಾರೆ. ಏನ್ ಸರ್ ಆತರ?
ಹೌದು ಸರ್, 6:30ನೆಲ್ಲ ಈಗೇನಿದೆ ಪ್ಯಾನಲ್ ನೋಡಿದ್ರಲ್ಲ ಸರ್ ನೀವು, ಈ ಪ್ಯಾನಲ್ ಏನಿದೆ ಮೋನೋ ಬೈಫೇಶಿಯಲ್ ಅಂತ ಹೇಳ್ತೀವಿ.
ಹೌದು. ಓಕೆ,
ಅಂದ್ರೆ ಮೇಲ್ಭಾಗ ಮತ್ತೆ ಕೆಳಭಾಗ ಎರಡೂ ಕಡೆಯಿಂದನೂ ಟೆಂಪರೇಚರ್ ನ ಅಬ್ಸರ್ವ್ ಮಾಡ್ತದೆ ಪ್ಯಾನಲ್.
ಮೇಲ್ಗಡೆಯಿಂದನೂ ಕೆಳಗಡೆಯಿಂದನೂ?
ಹೌದು, ಈಗ ಏನಾಗುತ್ತೆ, ಮೇಲಿಂದ ಟ್ರಾನ್ಸ್ಫರ್ ಆಗಿದ್ದು ಹೀಟ್ ಕೆಳಗಡೆ ಹೋಗ್ಬೇಕಾದ್ರೆ ಕೆಳಗಡೆ ತಳದಿಂದನೂ ಸಹ ಅಬ್ಸರ್ವ್ ಮಾಡ್ತದೆ.
Okay okay
ಇವ್ರಿಗೆ ಎರಡು ಆಕ್ಚುಲಿ ಇವರು ನಮ್ಗೆ 2 ವರ್ಷ ಹಿಂದೆ ಇನ್ನೂ ಒಂದು ತೊಟ್ಟಿದ್ದಾರೆ ಸರ್.
okay okay
ಇದನ್ನ ನಾವೊಂದು 3 ತಿಂಗಳಾಗಿರ್ಬೋದು ಕೊಟ್ಟು.
okay
ಆ 2 ವರ್ಷದಿಂದ ಕೊಟ್ಟಿರೋದ್ರಲ್ಲಿ ಇಷ್ಟು ಈ ಪ್ರಮಾಣದ ಎಫಿಷಿಯನ್ಸಿ ಇಲ್ಲ ಸರ್.
okay
ಅವಾಗ ನಾವೇನಂದ್ರೆ ಇಂಡಕ್ಷನ್ ಮೋಟಾರ್ ಮೇಲೆ ಮಾಡಿದ್ವಿ.
okay
ಈಗ ಅದನ್ನು ಕ್ರಮೇಣ ಇದ್ರ ಬಳಕೆ ನೋಡಿದಾದ್ಮೇಲೆ ಮೊನ್ನೆ ಕಳೆದ ವಾರ ಕರೆದ್ಬಿಟ್ಟು ಅದನ್ನು ಈ ಹೊಸ ವರ್ಸಿಲೊಟ್ಟಿಗೆ ಚೇಂಜ್ ಮಾಡ್ಕೊಡಿ ಅಂತ ಹೇಳಿದ್ದಾರೆ.
ಓಕೆ.
ಅಂದ್ರೆ ಅಷ್ಟು ಪರ್ಫಾರ್ಮೆನ್ಸ್ ಇದೆ ಇದರಲ್ಲಿ.
ಅಲ್ವಾ?
500 ಅಡಿ ಇದೆ ಈಗ ಪ್ರೆಸೆಂಟ್.
500 ಅಡಿ, 500 ಅಡಿ
500 ಅಡಿಯಿಂದ ಬರ್ತಾ ಇದೆ. ನೀರು ತುಂಬಾ ಚೆನ್ನಾಗಿ ಬಿದ್ದಿದೆ ಇವ್ರಿಗೆ.
ಅಲ್ವಾ?
ಆಕ್ಚುಲಿ 500 ಅಡಿಗೆ ಇದನ್ನ ಇಡೋ ಅವಶ್ಯಕತೆ ಇರ್ಲಿಲ್ಲ, ಬಟ್ ಅವರು ಕೇಳಿರೋದ್ರಿಂದ ನಾವು 500 ಅಡಿ ಇಟ್ಟಿದೀವಿ.
ಓಕೆ. ಹ್ಮ್ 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 ಹ್ಮ್
500 ಅಡಿಯಿಂದ 10 HP ಸರಿ ಸುಮಾರು ಒಂದ್ 2.5ರಿಂದ 3 ಇಂಚು ಎನಿ ಟೈಮ್ ಕೊಡುತ್ತೆ.
ಓಕೆ.
ಆಮೇಲೆ ಇವರು ಇಲ್ಲಿಂದ ಎಲ್ಲಾ ದಿಕ್ಕಿಗೂ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಲ್ಲಾ ದಿಕ್ಕಿಗೂ ಒಂದ್ 2-2 ಕಿಲೋಮೀಟರ್ ಎಲ್ಲಾ ದಿಕ್ಕಿಗೆ ತಗೊಂಡೋಗಿದ್ದಾರೆ.
ಅಷ್ಟು ಲೆಂತ್ ವರೆಗೂ ಹೋಗುತ್ತೆ.
ಏನಾಗಿದೆ, ಇವ್ರದ್ದು ಸ್ವಂತ ಜಮೀನ್ ಅಲ್ದೆ ಸ್ವಲ್ಪ ಲೀಸ್ ಲ್ಯಾಂಡ್ ಮೇಲೆ ಕೆಲಸ ಮಾಡ್ತಾರೆ ಸರ್.
ಓಕೆ ಓಕೆ
ಕೆಲವೊಂದ್ ಕಡೆ 2 ಎಕರೆ ಸಿಕ್ಕಿದೆ, ಕೆಲವೊಂದ್ ಕಡೆ 1 ಎಕರೆ, ಕೆಲವೊಂದ್ ಕಡೆ ಒಂದು 3/4 ಎಕರೆ, ಇನ್ ಕೆಲವೊಂದ್ ಕಡೆ ಒಂದ್ 3 ಎಕರೆ, ಹಿಂಗಿಂಗೆ ವಿಧ ವಿಧವಾದ ತರಕಾರಿ ಬೆಳೆದು ಅವ್ರು ಅದನ್ನ ಸಂಪೂರ್ಣವಾಗಿ ಈ ಸಿಗ್ತಕ್ಕಂತ ನೀರನ್ನ ಪ್ರಾಮಾಣಿಕವಾಗಿ ಏನ್ solar ಇಂದ ನೀರ್ ಬರ್ತಾ ಇದೆ ಅದನ್ನ 100% ಯುಟಿಲೈಸ್ ಮಾಡ್ಕೊಂತಾ ಇದ್ದಾರೆ ಸರ್.
ಓಕೆ ಓಕೆ. ಅಲ್ವಾ?
ಅದು ನಮಗೆ ಬಹಳ ಖುಷಿ ವಿಚಾರ. ಈಗ ವ್ಯವಹಾರ ಬಿಡಿ, ನಾವು ದುಡ್ಡಿಗೆ ಅಂತ ಮಾಡೋದು ಕೆಲವೊಂದು ಜಾಗಗಳಿದೆ, ಸಮಾಧಾನಕ್ಕೆ ನೆಮ್ಮದಿಗೆ ಅಂತ ಮಾಡೋ ಇಂಥ ಜಾಗಗಳು ಇರ್ತವೆ.
ಓಕೆ ಓಕೆ. ಖಂಡಿತ ಸರ್.
ಇವ್ರು ಯಾವಾಗ್ಲೇ ಕಾಲ್ ಮಾಡಿದ್ರು, ಅವ್ರು ಎಂತದೇ ಸಮಸ್ಯೆಯಲ್ಲಿದ್ರು ನಾವು ಅವರ ಕಷ್ಟಕ್ಕೂ ಸ್ಪಂದಿಸ್ಕೊಂಡು ಅವ್ರು ಹೇಳಿದ ಟೈಮಿಗೆ ನಾವು ಮೆಟೀರಿಯಲ್ ಕೊಡ್ತೀವಿ.
ಓಕೆ. Oh great sir.
ಆಮೇಲೆ ಒಂದೊಂದ್ಸರಿ ಈಗ ನೋಡಿ ಆಲ್ರೆಡಿ ಇವ್ರದ್ದು ಹಾಕಿದ್ದಾದ್ಮೇಲೆ ಒಂದು 10ರಿಂದ 15 ರೆಫರೆನ್ಸ್ ಇದೆ ನಮ್ಗೆ.
ಓಕೆ. ಓ ಹೌದು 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 ಹೌದು.
ಸುತ್ತಮುತ್ತನೇ ಹಾಕಿದೀವಿ ಆಲ್ರೆಡಿ. ಇವ್ರ ಸ್ನೇಹಿತರುಗಳಿಗೆ ಕೊಟ್ಟಿದೀವಿ, ಇವರ ಒಂದೊಬ್ರು ಸಂಬಂಧಿಗಳು ಕೊಟ್ಟಿದೀವಿ, ಆಮೇಲೆ ಅಕ್ಕಪಕ್ಕ ಹಳ್ಳಿಯವ್ರಿಗೆ ಕೊಟ್ಟಿದೀವಿ. ಏನಾಗ್ತದೆ, ಇಲ್ಲಿ ಎಲ್ಲಿ ಸಮಾಧಾನ ಇರ್ತದೆ ಅಲ್ಲಿ ಎಲ್ಲ ವಿವರಣೆ ಸಿಗುತ್ತೆ ಸರ್.
ಖಂಡಿತ ಸರ್.
ಕೆಲವರು ಅದ್ರ ಬಗ್ಗೆ ಮಾಹಿತಿ ಇರಲ್ಲ, ಕೊರತೆ ಇರ್ತದೆ.
ಹೌದು
ಅಂತವ್ರಿಗೆ ಇದು ಬಳಕೆ ಆಗ್ತದೋ ಇಲ್ವೋ, ಮತ್ತೆ ಕಿಲೋಮೀಟರ್ ಗಟ್ಟಲೆ ನೀರು ಹೋಗ್ತದೋ ಇಲ್ವೋ, ಹಿಂಗೆಲ್ಲ ವಿಚಾರ ಇರ್ತದೆ.
ಹೌದು.
ಅದನ್ನ ಇಲ್ಲಿ ಬಳಕೆ ಅಂತ ಜಾಗಗಳಿಗೆ ಬೇಕಾದ್ರೆ ಈ ಲೊಕೇಶನ್ ಅನ್ನ ನೀವು ಪಿಂಗ್ ಮಾಡಿ, ಯಾರಿಗಾದ್ರೂ ನೋಡೋಂಥವ್ರಿದ್ರೆ ಇಲ್ಲಿ ಬಂದ್ಬಿಟ್ಟು ಹೌದು 100% ನೋಡ್ಬೇಕು ಸರ್ ಇದು.
ಖಂಡಿತ. ಓಕೆ, ಡೈರೆಕ್ಟ್ ಲೈವ್ ಆಗಿ ಬಂದು ನೋಡ್ಕೊಂಡು ಹೋಗ್ಲಿ ಅವರು. ಓಕೆ.
ಯಾಕಂದ್ರೆ ನಾವು ಹೇಳೋದಷ್ಟೇ, ನೀವು ನನ್ನನ್ನು ಸಹ ರ್ಯಾಂಡಮ್ ಆಗಿ ಬಿಲೀವ್ ಮಾಡಬೇಡಿ, ಸೈಟಿಗೆ ಬನ್ನಿ, ಪ್ರಾಡಕ್ಟ್ ನೋಡಿ, ಕ್ವಾಲಿಟಿ ನೋಡಿ, ಮತ್ತೆ ಏನ್ ವರ್ಕ್ ಮಾಡ್ತಾ ಇದಾರೆ ಗಂಗಾಧರಣ್ಣವ್ರನ್ನ ವೈಯಕ್ತಿಕವಾಗಿ ಬಂದು ಮಾತಾಡಿಸಿ, ಆಮೇಲೆ ನೀವು ನಿರ್ಧಾರಕ್ಕೆ ಬನ್ನಿ.
ಹೌದು ಹೌದು.
ಈಗ ಬೆಲೆಗಳಂದ್ಮೇಲೆ ನಮ್ದೊಂದು 5%, ಬೇರೆಯವ್ರದ್ದೊಂದು 5% ಕಡಿಮೆ, ನಮ್ದೊಂದು 5% ಜಾಸ್ತಿ ಇರ್ತದೆ. ಆದ್ರೆ ಪರ್ಫಾರ್ಮೆನ್ಸ್ ವೆರಿ ಇಂಪಾರ್ಟೆಂಟ್ ಆಗ್ತದೆ.
ಅದು ಇಂಪಾರ್ಟೆಂಟ್ ಸರ್, 100% ಇದು.
ಆಮೇಲೆ ಎರಡನೇದಾಗಿ ಕ್ವಾಲಿಟಿ.
ಹೌದು.
ಅವರು 24/7 ಯಾವಾಗ ಬೇಕಾದ್ರೂ ನಮಗೆ ಕರೆ ಮಾಡಿದಾಗ್ಲೂ ನಾವು ಸ್ಪಂದಿಸಿದೀವಿ.
ಓಕೆ.
ಒಂದು half an hour 1 hour delay ಆಗ್ಬೋದು, ಬಟ್ ಸರ್ವಿಸ್ ಕೊಡೋ ವಿಚಾರದಲ್ಲಿ ನಾವು ಹಿಂದೆನೆ ಬಿದ್ದಿಲ್ಲ ಸರ್.
ಹೌದು ಸರ್. ಅಲ್ವಾ?
ಆಮೇಲೆ ನಾವೆಲ್ಲ ಇದನ್ನ GI structure use ಮಾಡ್ಕೊಂತೀವಿ.
GS structure sir ಇದು.
GI structure ಇರೋದ್ರಿಂದ ಒಂದು ಸ್ಟ್ರಾಂಗ್, ಎರಡನೇದು ಡ್ಯೂರಬಿಲಿಟಿ, ಅಲ್ಲಿ ರಸ್ಟ್ ಹಿಡಿಯಲ್ಲ, ಜಂಗ್ ಬರಲ್ಲ.
ಓಕೆ. ಡ್ಯೂರಬಿಲಿಟಿ, ರಸ್ಟ್ ಹಿಡಿಯಲ್ಲ, ಜಂಗ್ ಬರಲ್ಲ ಯಾವುದೇ ಕಾರಣಕ್ಕೂ. ಓಕೆ.
ಆಮೇಲೆ ನೀವು ಟ್ರಾನ್ಸ್ಪರೆನ್ಸ್ ಪ್ಯಾನಲ್ ಇರೋದ್ರಿಂದ ಮೇಲೆ ಮತ್ತೆ ಎರಡು ಕೆಳಗಡೆನೂ ಹೀಟಪ್ ಆಗ್ತದೆ.
ಕೆಳಗಡೆಯಿಂದನೂ ಜನರೇಟ್ ಆಗುತ್ತೆ.
ಹೌದು, ಅಬ್ಸರ್ವ್ ಮಾಡುತ್ತೆ.
ಓ ಹೋ ಹೋ.
ಅಂದ್ರೆ ಇದು ಟ್ರಾನ್ಸ್ಪರೆನ್ಸ್ ಸೆಲ್ಸ್ ಅಂತ ಹೇಳ್ತೀವಿ ಸರ್.
ಓಕೆ
ಬೈಫೇಶಿಯಲ್ ಅಂತ ಟೆಕ್ನಿಕಲ್ ವರ್ಡ್.
ಓಕೆ
ಇದು ಸನ್ ಬಾಂಡ್ ಈಗ ನಮ್ಮ ವರ್ಸಿಲ್ ಅವ್ರದೇ ಏನ್ ನೀವು ನೋಡ್ತಿದ್ದೀರಾ, ವರ್ಸಿಲ್ ಅವ್ರದೇ solar ಮೋಟಾರ್ ಪಂಪ್ಸ್ ಇದೆ, ವರ್ಸಿಲ್ ಅವ್ರದೇ ಕಂಟ್ರೋಲರ್ ಇದೆ, ವರ್ಸಿಲ್ ಅವ್ರದೇ solarpanel.
okay ಓಕೆ ಓಕೆ.
ಕಂಟ್ರೋಲರ್ ಏನಿದೆ ಸರ್, ಈಗ ನೋಡಿ ಮೋಟಾರ್ ಓಡ್ತಿದ್ರೆ ನಂಬರ್ 1 ಬ್ಲಿಂಕ್ ಆಗ್ತದೆ, ಬಹಳ ಪ್ರಾಂಪ್ಟ್ ಆಗಿ ತೋರಿಸುತ್ತೆ.
ಹ್ಮ್. ಓಕೆ.
ಮೋಟಾರ್ ಟು ಓವರ್ ವೋಲ್ಟೇಜ್ ಏನಾದ್ರೂ ಇದ್ರೆ ನಂಬರ್ LED blink ಆಗ್ತದೆ, ನೀರ್ ಬರ್ತಾ ಇರಲ್ಲ.
ಎಲ್ಲ ಇಂಡಿಕೇಶನ್ ಸಿಗುತ್ತಲ್ಲ ಸರ್?
ಎಲ್ಲ ಇದೆ ಸರ್. ರೈತರಿಗೆ ಏನಾಗ್ತದೆ, ಅಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಾಗಲ್ಲ, ಡ್ರೈ ರನ್.
ಇಲ್ಲ ಎಲ್ಲ ಇಲ್ಲಿ ಡ್ರೈ ರನ್ ಹಂಗಿದೆ, ಶಾರ್ಟ್ circuit.
ಮೂರನೇ LED blink ಆದ್ರೆ ಡ್ರೈ ರನ್, ಬೋರ್ವೆಲ್ ಅಲ್ಲಿ ನೀರ್ ಖಾಲಿ ಆಗಿದೆ ಅಂತ ಸರ್.
ಓಹೋ ಹೋ. ನಾಲ್ಕನೇದು.
ನಾಲ್ಕನೇದು ಶಾರ್ಟ್ ಸರ್ಕ್ಯೂಟ್ ಅಷ್ಟು ಓವರ್ ಲೋಡ್ ಇದ್ರೆ 4 ಬ್ಲಿಂಕ್ ಆಗುತ್ತೆ ಸರ್.
ಓಹೋ ಹೋ.
ಈ ನೀರ್ ಮಾರಾಟ ಮಾಡೋರು ಅಥವಾ ಸಂಪ್ ಅವ್ರು ಏನಾರ ಫ್ಲೋಟ್ ಸ್ವಿಚ್ ಹಾಕೊಂಡ್ರೆ ನಂಬರ್ 5 ಬ್ಲಿಂಕ್ ಆದ್ರೆ ಫ್ಲೋಟ್ ಇಶ್ಯೂ ಇದೆ ಅಂತ sir.
ಓಹೋ ಹೋ. Okay, open.
Open space, ಯಾರಾದ್ರೂ ಕೇಬಲ್ ಅನ್ನ ಎರ್ದ್ ಬಿಟ್ಟಿದ್ದಾರೆ ಅಥವಾ ತಂತಿ ಮೇಲೆ ಲೈನ್ ಕೂತಿದೆ ಅಂದ್ರೆ ಓಪನ್ ಸ್ಪೇಸ್ ಬರ್ತದೆ ಸರ್.
ಓಕೆ, 6ರಿಂದ 6ಕ್ಕೆ.
ಏಳನೇದು ಹಾರ್ಡ್ವೇರ್ ಫಾಲ್ಟ್ ಸರ್. ಇದೇ ತರವಾಗಿ ಏನಾದ್ರೂ ಒಳಗಡೆ ನಮ್ದೇ ಡಿವೈಸ್ ಫಾಲ್ಟ್ ಇದೆ ಅಂದ್ರೆ ಸೀರಿಯಲ್ ನಂಬರ್ 7 ಬ್ಲಿಂಕ್ ಆಗುತ್ತೆ ಸರ್.
ಏಳನೇದು. ಓಕೆ, ಈಸಿ ಕೊಟ್ಬಿಟ್ಟಿದ್ದಾರೆ ಸರ್, ಅರ್ಥ ಆಗತ್ತಾರ.
ಆಮೇಲೆ 8 ನಂಬರ್ ಬ್ಲಿಂಕ್ ಆದ್ರೆ ನಾವೊಂದು RMS ಅಂತ ಕೊಡ್ತೀವಿ ಸರ್. ಇದ್ರದ್ದು ವಿಶೇಷ ಏನಂದ್ರೆ ನೀವು ಅಮೆರಿಕದಲ್ಲೇ ಕೂತ್ಕೊಂಡು ಅಥವಾ ಬೇರೆ ಯಾವುದೇ ಹೊರದೇಶದಲ್ಲಿ ಕೂತ್ಕೊಂಡು ಅಥವಾ ಹೊರ ರಾಜ್ಯದಲ್ಲಿ ಇದ್ಕೊಂಡು ಈ solar ಅನ್ನು ಆಪರೇಟ್ ಮಾಡ್ಬೋದು ಸರ್.
ಓಕೆ, ಹಾ ಹಾ ಹಾ. ಮನೆಯಲ್ಲಿ ಕುಂತ್ಕೊಂಡೇ ಮಾಡ್ಬೋದು, ಅಲ್ಲಿಂದ ಇಲ್ಲಿ ಚಾಲು ಮಾಡ್ಕೋಬಹುದು.
ಅದೇನಾದ್ರೂ ನಿಮ್ದು ನೆಟ್ವರ್ಕ್ ಇಶ್ಯೂ ಇದೆ ಅಥವಾ ರೀಚಾರ್ಜ್ ಆಗಿಲ್ಲ ಸಿಮ್ಮಿಗೆ ಅಂದ್ರೆ ಅವಾಗ RMS blink ಆಗುತ್ತೆ ಸರ್.
ಓಕೆ,
ಅಂದ್ರೆ ಎಲ್ಲಾ ಮಾಹಿತಿನ ಬಹಳ ಬೆರಳ.
ರೈತರಿಗೆ ಅನುಕೂಲ ಆಗೋ ತರ ಅಚ್ಚುಕಟ್ಟಾಗಿ ಮಾಡಿದೀರ ಅಲ್ವಾ?
ಹೌದು ಸರ್, ಹೌದು ಸರ್.
ಸರ್, ಇದು ಹೊರಗಡೆ ಇಟ್ಟಿದ್ದೀರಾ, ಏನ್ ನೀರ್ ಗೀರ್ ಬಿದ್ರೆ ಹೆಂಗ್ ಸರ್? ಇದೇನ್ ಮಳೆಗಡೆ ಬಂದ್ರೆ?
ಸರ್ ಇದೆಲ್ಲ ಡ್ಯೂರಬಿಲಿಟಿ ಈಗ ರನ್ ಆಗ್ತಾ ಇದೆ.
ಓಕೆ,
ನಿಮಗೆ ಹೊಡೆದ್ರು ನೋಡಿ ನೀರ್ ಬರ್ತಾ ಇದೆ.
ಓಹೋ,
ಇದನ್ನ ಕಂಪ್ಲೀಟ್ ಪ್ರೆಷರ್ ಗನ್ ಅಲ್ಲಿ ಹಿಡಿದ್ರು ಏನಾಗಲ್ಲ ಸರ್.
ಏನಾಗಲ್ಲ ಅಲ್ವಾ?
ಕಂಪ್ಲೀಟ್ಲಿ ಇದು IP65 ಅಂತ ಹೇಳ್ತೀವಿ ಸರ್. IP65 ಏನಂದ್ರೆ ಡಸ್ಟ್ ವಾಟರ್ ಮತ್ತೆ ಮಾಯಿಶ್ಚರ್ ಫ್ರೀ ಸರ್.
ಓಕೆ, ಈಗ ರೈತರಿಗೆ ಏನಂತ ಇರ್ತಾರೆ, ಬರೇ solar ಅಂದ ತಕ್ಷಣ ನಮ್ಗೆ ಸಬ್ಸಿಡಿ ಅಂತ ಇರ್ತಾರೆ, ಏನಂತ ಹೇಳ್ತಾರೆ ಸರ್ ನಮ್ಮ ರೈತ ಬಾಂಧವರಿಗೆ?
ಡ್ಯೂರಬಿಲಿಟಿ ಇಲ್ಲ ಸರ್, ಸಬ್ಸಿಡಿ ಒಳ್ಳೇದೇ. ಆಕ್ಚುಲಿ ಪ್ರತಿ ರೈತರ ಹತ್ರ ದುಡ್ಡಿರಲ್ಲ ಸರ್.
ಹೌದು
ಸಣ್ಣ ಹಿಡುವಳಿದಾರರು ಇರ್ತಾರೆ, ದೊಡ್ಡವರು ಇರ್ತಾರೆ.
ಹೌದು
ಆದ್ರೆ ಈ ಸಬ್ಸಿಡಿದ ಏನಾಗಿದೆ ಸರ್ ಅಂದ್ರೆ ರಾಜ್ಯ ಮತ್ತೆ ಕೇಂದ್ರ ಸರ್ಕಾರಗಳು ದೊಡ್ಡ ಬೃಹತ್ತಾದ ಯೋಜನೆ ತರ್ಬೇಕು ಸರ್.
ಹೌದು.
ಅವ್ರೀಗ ಈ ಸ್ಕೇರ್ಸಿಟಿನ ಬೇರೆ ಬೇರೆ ಕಡೆ ಮ್ಯಾಚ್ ಅಪ್ ಮಾಡ್ಲಿಕ್ಕೆ ರೂಫ್ ಟಾಪ್ ಅಲ್ಲಿ ಹೋಗೋ solar ಗೆಲ್ಲ ಕೊಟ್ಟಿದ್ದಾರೆ. ಬೋರ್ವೆಲ್ಗೆ ಏನಾಗಿದೆ ಅಂದ್ರೆ ಬೆರಳೆಣಿಕೆಯಷ್ಟು ಜನಕ್ಕೆ ಅಷ್ಟೇ ಸಿಗ್ತಾ ಇದೆ.
ಓಕೆ,
ಹಂಗಾಗಿ 100 ಜನ ಇರೋರ ಕಡೆ 3 ಜನಕ್ಕೆ ಸಿಗುತ್ತೆ ಸರ್. ಆ 3 ಜನಕ್ಕೆ ಸಿಗೋದನ್ನ ನಾವು ಪ್ರಮೋಟ್ ಮಾಡಕ್ಕಾಗಲ್ಲ ಸರ್.
ಹೌದು
ಇನ್ನ 97 ಜನ ಅವರು ವೈಯಕ್ತಿಕವಾಗಿ ಹೋಗ್ಬೇಕಾಗ್ತದೆ.
ಹೌದು.
ಅವಾಗ ಏನಾಗ್ತದೆ, ನಾವೀಗ ಸ್ಪೆಷಲ್ ಆಗಿ ಈ ತಿಂಗಳಿಂದ ಏನ್ ಮಾಡಿದೀವಿ, ಅಪ್ ಟು ನವೆಂಬರ್ 30 ತನಕ ಸ್ವಲ್ಪ ಡಿಸ್ಕೌಂಟ್ ಪ್ರೈಸ್ ಅನ್ನು ಆಫರ್ ಮಾಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ನೀವು ಆಮೇಲೆ ಸ್ಕ್ರೀನಿಂಗ್ ಮೇಲೆ ಮಾಡ್ಬೋದು.
ಡಿಸ್ಕೌಂಟ್ ಪ್ರೈಸ್ ಎಲ್ಲ ತಿಳಿಸ್ಕೊಡ್ತೀವಿ ಸರ್, ತೊಂದರೆ ಇಲ್ಲ, ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ.
ಸ್ವಲ್ಪ ನಾವು ಕಂಪ್ನಿ ಜೊತೆ ಮಾತಾಡಿ ರೈತರಿಗೆ ಸ್ವಲ್ಪ ಜಾಸ್ತಿ ಆಗ್ತಾ ಇದೆಯಲ್ಲ, ಕಮ್ಮಿ ಮಾಡ್ಬೇಕು ಅಂತ ಹೇಳಿ.
ಓಕೆ, ಕಡಿಮೆ. ಓಕೆ
ಆಮೇಲೆ GST ನಲ್ಲೂ ನಮ್ಗೆ ಅನುಕೂಲ ಆಗಿದೆ ಸರ್.
ಓಕೆ
ಈ ಹಿಂದೆ ನಾವು 12% ಚಾರ್ಜ್ ಮಾಡಿದ್ವಿ ಗಂಗಾಧರ್ ಅಣ್ಣವ್ರಿಗೆ ಆ ಯೂನಿಟ್ಗೆ.
ಓಕೆ ಓಕೆ,
ಈ ಯೂನಿಟ್ಗೆ ಇನ್ನೂ ನಾವು ಅವ್ರಿಗೆ ಬಿಲ್ ಮಾಡ್ಲಿಲ್ಲ. ಈ ಬಿಲ್ ಮಾಡಿದಾಗ ಈಗ 5% ಅಲ್ಲಿ ಆಗುತ್ತೆ ಅವ್ರಿಗೆ, ಅದರಲ್ಲೂ 7% ಸೇವ್ ಆಗ್ತದೆ.
ಮಾಡಲಿಲ್ಲ. ಓಕೆ, ಸೇವ್ ಆಗುತ್ತೆ ಅಲ್ವಾ? ಸೊ ಇದರಿಂದನೂ ರೈತರ ಅನುಕೂಲ.
ಈಗ 22 ಕಳ್ಕೊಂಡು ಯಾರು ಬಿಲ್ ತಗೊಂತಾರೆ ಅವ್ರಿಗೆ ಆ 7% ಸಬ್ಸಿಡಿಲೂ ಬದಲಾವಣೆ ಆಗ್ತದೆ.
ಹ್ಮ್ ಹ್ಮ್. ಓಕೆ
ನಾವು ಒಂದು 20ರಿಂದ 25% ಡಿಸ್ಕೌಂಟ್ ಕೊಡ್ತಾ ಇದೀವಿ ಹಬ್ಬದಿಂದ.
ಓಕೆ,
ಸಾಧಾರಣ ಅವ್ರಿಗೊಂದು 30% ಓವರ್ ಆಲ್ 1 ಲಕ್ಷ ಬೆಲೆ ಜಾಗದಲ್ಲಿ 30,000 ಕಮ್ಮಿ ಆಗ್ತಾ ಇದೆ ಸರ್.
ಡಿಸ್ಕೌಂಟ್ ಆಗುತ್ತೆ, ಕಡಿಮೆ ಆಗುತ್ತೆ.
ಹೌದು ಸರ್, ಹೌದು.